ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಸೂಚನೆ ಮಾಡಿ, ಆಮೇಲೆ ಸೆಕೆಂಡ್ ಮಾಡಿ, ಇಬ್ಬರು ಸೆಕೆಂಡ್ ಮಾಡಿ, ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸಚಿವರು ಬಂದಿದ್ದರು, ಮತ್ತು ನಮ್ಮ party all India general secretary ಬಂದು ಆಯ್ಕೆ ಮಾಡಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಆಯ್ಕೆ ಆಗಿದ್ದಾರೆ.
ಈಗ ಪಾದಯಾತ್ರೆಗೆ
ಅದೇ ರೀತಿ ವಿಜಯೇಂದ್ರ ಅವ್ರದ್ದು ಅಷ್ಟೇ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಪಾರ್ಟಿಯ ಸಮಸ್ಯೆಗಳಿದ್ರೆ ಯಾರ ಪಾರ್ಟಿಯಲ್ಲಿ ಪಾರ್ಟಿ ಒಳಗಡೆನೆ ಅದನ್ನ ತೀರ್ಮಾನ ಮಾಡಬೇಕು. ಅದಕ್ಕೆ ಕೇಂದ್ರದ ನಾಯಕರಿದ್ದಾರೆ, ಅವರೇ ಅದಕ್ಕೆ ಯಾವ ಸಮಯದಲ್ಲಿ ಉತ್ತರ ಕೊಡಬೇಕು ಕೊಡ್ತಾರೆ.
ಈಗ ಯತ್ನಾಳ್ ಮತ್ತೆ ಇವರು ಜಾರಕಿಹೊಳಿ ಅವರು ಬೇರೆ ಒಂದು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ?
ಅದರ ಬಗ್ಗೆ ಅವ್ರು ಹೇಳಿದ್ದಾರೆ. ಇನ್ನೊಂದು ಪಾಯಿಂಟು, ನಮ್ಮ ಪಾರ್ಟಿ ಹೈಕಮಾಂಡ್ ಪರ್ಮಿಷನ್ ಕೊಟ್ರೆ ಅಂತ ಹೇಳಿದ್ದಾರೆ. ನೋಡೋಣ ಕೊಟ್ಟಾಗ.
ಈಗ ಈ ಒಂದು ಪಾದಯಾತ್ರೆಗೆ ಜೆಡಿಎಸ್ ವಿರೋಧ ಇರುವಂಥದ್ದು, ಪ್ರೀತಮ್ ಗೌಡಗೆ ಏನು ಉಸ್ತುವಾರಿ ಕೊಟ್ಟಿದ್ದಾರೆ ಅದಕ್ಕೆ ಅಂತ ಹೇಳಿ.
ನೋಡಿ, ನನಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಗೊತ್ತಿಲ್ಲ. ಪ್ರೀತಮ್ ಗೌಡನ ಬಗ್ಗೆ ಯಾಕೆ ದ್ವೇಷ ಇದೆ ಜೆಡಿಎಸ್ ಅವ್ರಿಗೆ, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಇವೆಲ್ಲವನ್ನ ಪಾರ್ಟಿ ಇವಾಗ ಇವತ್ತು ಸಂಜೆ ಒಳಗಡೆ, ನಾಳೆ ಒಳಗಡೆ ತೀರ್ಮಾನ ಮಾಡ್ತಾರೆ. ಈಗ ಅವರು NDA partner ಇರೋದ್ರಿಂದ ಡೆಲ್ಲಿ ಲೆವೆಲಲ್ಲಿ ಮಾತುಕತೆಯಾಗಿ ಈ ಪಾದಯಾತ್ರೆ.